ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬಂದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಂತೂ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ. ಇದು ಬಂದು ತುಂಬಾ ಪ್ರೋಟೀನ್ ಇರೋದ್ರಿಂದ ಮತ್ತು ಕ್ಯಾಲ್ಶಿಯಮ್ ಎಲ್ಲ ಇರೋದ್ರಿಂದ ಮೂಳೆಗಿರ್ಬೋದು, ಮತ್ತು ಬ್ಯಾಕ್ ಪೇಯ್ನ್ ಇರ್ಬೋದು, ಹಾಗೆ ಮಕ್ಕಳಿಗೆಲ್ಲ ಕಾಲು ನೋವು ಇರ್ಬೋದು, ಮತ್ತು ಮಕ್ಕಳಿಗೆ ಬ್ರೈನು ಡೆವಲಪ್ಮೆಂಟಿಗೂ ಕೂಡ ತುಂಬಾ ಎಲ್ಪ್ ಆಗುತ್ತೆ. ಹಾಗೆ ಅವ್ರದ್ದು ಗ್ರೋತಿಗೂ ಅಷ್ಟೇ ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲರೂ ಕೂಡ ತಿಂದರೆ ಎಲ್ಲರಿಗೂ ಅಷ್ಟೇ ಮೂಳೆದು ಮತ್ತು ಕ್ಯಾಲ್ಶಿಯಮ್ದು ಪ್ರಮಾಣ ಏನಿರುತ್ತೆ ಅದೆಲ್ಲ ಅಷ್ಟೇ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಇದಕ್ಕೆ ಅಂತ ಇವಾಗ ಸ್ವಲ್ಪ ಕೊಬ್ಬರಿ, ಒಣದ್ರಾಕ್ಷಿ, ಹಾಗೆ ಖರ್ಜೂರ, ಪಿಸ್ತಾ, ವಾಲ್ನಟ್ಟು, ಬಾದಾಮಿ, ಗೋಡಂಬಿ, ಹಾಗೆ ಸೀಡ್ಸ್, ಸ್ವಲ್ಪ ಶೇಂಗಾ ಬೀಜ, ಹಾಗೆ ಇದಕ್ಕೆ ಬಂದು ನಾನು ಬೆಲ್ಲ ಹಾಕೋದ್ರಿಂದ ಸಕ್ಕರೆನ ಹಾಕಲ್ಲ, ಬೆಲ್ಲನ ಹಾಕ್ತೀನಿ. ಹಾಗೆ ಗಸಗಸೆ ಇಷ್ಟನ್ನು ಕೂಡ ನಾನು ಹಾಕಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಬಂದು ಕೊಬ್ಬರಿನ ಸ್ಕಿಪ್ ಮಾಡ್ಬೋದು, ಹಾಗೆ ಶೇಂಗಾ ಬೀಜನೂ ಕೂಡ ಸ್ಕಿಪ್ ಮಾಡ್ಬೋದು. ಎಲ್ರಿಗೂ ಅವ್ರವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಹಾಗೆ ಮಾಡಿದರೂ ಆಗುತ್ತೆ. ಮತ್ತು ಸೀಡ್ಸ್ ಎಲ್ಲ ಬಂದು ಇತ್ತೀಚೆಗೆ ಸೀಡ್ಸ್ನ ಜಾಸ್ತಿನೇ ಬಳಸ್ತಾರೆ ಅಂತ ಹೇಳ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ತಿಂತಾಯಿದ್ವಿ, ಹಾಗೇ ಡೈರೆಕ್ಟಾಗಿ ತಿಂತಾಯಿದ್ವಿ. ಈಗೆಲ್ಲ ಡ್ರೈ ಫ್ರೂಟ್ಸ್ ಮಾಡೋದಕ್ಕೆ ಅಂತಲೇ ಬಳಸ್ತಾರೆ. ಇವಾಗ ಇದನ್ನೆಲ್ಲನೂ ಕೂಡ ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಸಾಕು. ಜಾಸ್ತಿ ಡ್ರೈ ರೋಸ್ಟ್ ಮಾಡಬಾರ್ದು, ಸ್ವಲ್ಪ ಬೆಚ್ಚಗಾದರೆ ಸಾಕು. ಇಲ್ಲಾಂದರೆ ಸೀದೋದರೆ ಟೇಸ್ಟು ಚೆನ್ನಾಗಿ ಬರಲ್ಲ. ಹಾಗೆ ನಾನು ಏನು ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ನಾನು ಅದನ್ನು ಡ್ರೈ ರೋಸ್ಟ್ ಮಾಡ್ತಾಯಿಲ್ಲ. ಸ್ವಲ್ಪ ಸ್ವಲ್ಪನೇ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ತೆಗೆದ್ರೆ ಆಯಿತು. ಅದು ಇಲ್ಲಾಂದರೆ ಜಾಸ್ತಿನೇ ಮಾಡಿದರೆ ಅದು ಸೀದೋಗುತ್ತೆ. ಈ ಥರ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ಅವ್ರದ್ದು ಮೂಳೆನೂ ಅಷ್ಟೇ ಸ್ಟ್ರೆಂತ್ ಆಗಿರುತ್ತೆ, ಹಾಗೆ ಬ್ರೈನ್ ಡೆವಲಪ್ಮೆಂಟು ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಹಾಗೆ ಇಲ್ಲಿ ವಾಲ್ನಟ್ಟು ಕೂಡ ಅಷ್ಟೇ. ಎಲ್ಲನೂ ನಾನು ಇಲ್ಲಿ 100-100 ಗ್ರಾಮ್ನ ಬಳಸಿದ್ದೀನಿ. ಮತ್ತು ಸೀಡ್ಸ್ನ ಬಂದು ಅದು ಒಂದು 50 ಗ್ರಾಮು. ಹಾಗೆ ಕೊಬ್ಬರಿನೂ ಅಷ್ಟೇ, ಕೊಬ್ಬರಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಬಳಸಿದ್ದೀನಿ. ಏಕೆಂದರೆ ಕೊಬ್ಬರಿ ಜಾಸ್ತಿ ಹಾಕಿದರೂ ತಿನ್ನೋದಕ್ಕಾಗಲ್ಲ, ಅದಕ್ಕೋಸ್ಕರ ಕೊಬ್ಬರಿನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ದೀನಿ. ಬಾದಾಮಿ ಗೋಡಂಬಿನ ಬಂದು 100-100 ಗ್ರಾಮು ಬಾದಾಮಿ ಗೋಡಂಬಿನ ಹಾಕಿದ್ದೀನಿ. ಬಾದಾಮಿ ಗೋಡಂಬಿನ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇನ್ನೆಲ್ಲ ನಾನು 50-50 ಗ್ರಾಮನ್ನ ಹಾಕಿದ್ದೀನಿ. ನೋಡಿ, ಇಷ್ಟು ಬಿಸಿ ಆದರೆ ಸಾಕು.
ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡ್ಬೋದು, ಇಲ್ಲ ಸಿಮ್ಮಲ್ಲಿ ಇಟ್ಟು ಆದರೂ ಕೂಡ ಬಿಸಿ ಮಾಡಿದರೆ ಆಯಿತು. ನೋಡಿ, ಶೇಂಗಾ ಬೀಜನೂ ಅಷ್ಟೇ ನಾನು ಸ್ವಲ್ಪ 50 ಗ್ರಾಮ್ಗಿಂತ ಕಡಿಮೆನೇ ಇದೆ, ಕಡಿಮೆನೇ ತೊಗೊಂಡಿದ್ದೀನಿ. ಈ ಕಡಲೆಕಾಯಿ ಬೀಜ ಮತ್ತು ಕೊಬ್ಬರಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಪಿಸ್ತಾನೂ ಅಷ್ಟೇ 50 ಗ್ರಾಮ್ ತೊಗೊಂಡಿದ್ದೀನಿ. ಈ ಥರ ಡ್ರೈ ಫ್ರೂಟ್ಸು ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಪ್ರೋಟೀನು, ಕ್ಯಾಲ್ಶಿಯಮ್ ಎಲ್ಲ ಜಾಸ್ತಿ ಇರೋದ್ರಿಂದ ಮತ್ತು ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಮಕ್ಕಳೆಲ್ಲ, ಚಿಕ್ಕ ಮಕ್ಕಳೆಲ್ಲ ಕಾಲು ನೋವು ಅಂತ ಹೇಳ್ತಿರ್ತಾರೆ. ಮತ್ತು ಅವ್ರದ್ದು ಹೈಟು ಗ್ರೋತ್ ಮಾಡೋದಕ್ಕೂ ಅಷ್ಟೇ, ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡೋದಕ್ಕೂ ಅಷ್ಟೇ ಈ ಥರ ಲಡ್ಡು ಮಾಡಿಕೊಟ್ರೆ ತುಂಬಾ ಯೂಸ್ ಆಗುತ್ತೆ. ಅದೇ ರೀತಿ ದೊಡ್ಡವರಿಗೂ ಕೂಡ ಅಷ್ಟೇ, ಮತ್ತು ಪ್ರೆಗ್ನೆನ್ಸಿ ಇರೋಂಥ ಲೇಡೀಸ್ ಇರ್ಬೋದು, ಹಾಗೆ ಈ ಬಾಣಿಂತನ ಮಾಡಿಸ್ಕೊಂತ ಇರ್ತಾರಲ್ಲ ಅಂಥವರಿಗೂ ಅಷ್ಟೇ ತುಂಬಾ ಯೂಸ್ ಆಗುತ್ತೆ. ಇವಾಗ ನಾನು ಸೀಡ್ಸ್ ಎಲ್ಲನೂ ಹಾಕ್ತಾಯಿದ್ದೀನಿ. ನಾನು ಸೀಡ್ಸ್ ಮಿಕ್ಸಲ್ಲೇ ತಗೊಬಂದಿದ್ದೆ, ಅದಕ್ಕೆ ಅದನ್ನು ಒಂದು 50 ಗ್ರಾಮ್ನ ಹಾಕ್ತಾಯಿದ್ದೀನಿ. ಇದರಲ್ಲಿ ಬಂದು ಪಂಪ್ಕಿನ್ ಸೀಡ್ಸ್ ಇದೆ, ಮತ್ತು ಸೂರ್ಯಕಾಂತಿ ಬೀಜನೂ ಇದೆ, ಹಾಗೆ ಇನ್ನೊಂದು ಎರಡು ಥರದ್ದು ಇದೆ ಸೀಡ್ಸು. ಎಲ್ಲ ಸೀಡ್ಸಲ್ಲೂ ನಾನು ಮಿಕ್ಸಲ್ಲಿ ತೊಗೊಂಬಂದಿದ್ದೆ. ಅದನ್ನು ಅಷ್ಟೇ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ನಾವೆಲ್ಲ ಚಿಕ್ಕವರಿದ್ದಾಗ ಈ ಸೂರ್ಯಕಾಂತಿ ಎಲ್ಲ ನಾವು ಆವಾಗ ಬೆಳೀತಾ ಇದ್ವಿ. ಆವಾಗೆಲ್ಲ ಇದನ್ನು ತಂದು ಅದನ್ನು ನೀಟಾಗಿ ಹಂಚಿನ ಮೇಲೆ ಹಾಕಿ ಹುರಿದ್ಬಿಟ್ಟು ನಾವು ತಿಂತಾಯಿದ್ವಿ. ಇವಾಗೆಲ್ಲ ಮಕ್ಕಳಿಗೆ ಆ ಥರ ಸಿಗೋದು ಇಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ಆ ಥರ ಸೀಡ್ಸ್ ಅಂತೂ ತುಂಬ ಅಂದರೆ ತುಂಬಾ ತಿಂದಿದ್ದೀವಿ. ಮತ್ತು ಕಾರೆಹಣ್ಣು ಅಂತ ಬರ್ತಾಯಿತ್ತು, ಇವಾಗಿನವ್ರಿಗೆ ಅದೆಲ್ಲ ಗೊತ್ತೇ ಇಲ್ಲ ಬಿಡಿ. ಹಾಗೆ ಉಪ್ಪು ಪಣ್ಣು ಅಂತೆಲ್ಲ ಬರ್ತಾಯಿತ್ತು. ತುಂಬಾ ಬೇಲಿನಲ್ಲೆಲ್ಲ ತುಂಬಾ ಸಿಗೋದು. ಹಳ್ಳಿ ಕಡೆ ಅಂತೂ ಅಷ್ಟು ವೆರೈಟಿ ಸಿಗೋದು. ಅದು ರೋಡ್ ಸೈಡು ಬೇಲಿ ಇರೋದಲ್ಲ, ಅಲ್ಲೇ ಸಿಗ್ತಾಯಿತ್ತು ಎಲ್ಲ ಥರದ್ದು ಸೀಡ್ಸ್ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ವಲ್ಪ ಕೊಬ್ಬರಿನ ಅದನ್ನು ಅಷ್ಟೇ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡ್ರೆ ಆಯಿತು. ಕೊಬ್ಬರಿನ ಸ್ವಲ್ಪ ಕಡಿಮೆನೇ ಬಳಸಿ, ಚಿಕ್ಕ ಮಕ್ಕಳು ತಿನ್ನೋದಾದರೆ ಇದನ್ನು ಸ್ಕಿಪ್ ಮಾಡಿ. ಸ್ವಲ್ಪ ಒಂದು 10 ವರ್ಷದ ಮೇಲ್ಪಟ್ಟು ತಿನ್ನೋ ಅಂಥ ಮಕ್ಕಳಿಗಾದರೆ ಕೊಬ್ಬರಿನ ಹಾಕಿ ಮಾಡಿ. ಮತ್ತು ದೊಡ್ಡವ್ರಿಗೂ ಅಷ್ಟೇ ಕೊಬ್ಬರಿ ಆಗುತ್ತೆ. ಅದ್ರ ತೀರ ಚಿಕ್ಕ ಮಕ್ಕಳಿಗೆ ಕೊಬ್ಬರಿ ಬಂದು ಅಷ್ಟು ಡೈಜೆಷನ್ ಆಗಲ್ಲ, ಅದಕ್ಕೋಸ್ಕರ ಚಿಕ್ಕ ಮಕ್ಕಳಿಗೆ ಮಾಡ್ತಾಯಿದ್ರೆ ಕೊಬ್ಬರಿನ ಸ್ಕಿಪ್ ಮಾಡಿ. ಇದನ್ನು ಅಷ್ಟೇ ನೀಟಾಗಿ ರೋಸ್ಟ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಾಣಂತಿಯರಿಗೂ ಅಷ್ಟೇ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ಸಿ ಸೆಕ್ಷನ್ ಆಗಿರುತ್ತಲ್ಲ ಅವ್ರಿಗೂ ಅಷ್ಟೇ ಬ್ಯಾಕ್ ಪೇಯ್ನ್ ಎಲ್ಲ ಇದು ಅವಾಯ್ಡ್ ಮಾಡುತ್ತೆ. ಇವಾಗ ಗಸಗಸೆನೂ ಅಷ್ಟೇ ಫುಲ್ ಕಡಿಮೆ ಫ್ಲೇಮಲ್ಲಿ ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಮತ್ತು ಪ್ರೆಗ್ನೆನ್ಸಿಯವರು ತಿನ್ನೋದ್ರಿಂದಲೂ ಅಷ್ಟೇ, ಮಕ್ಳಿಗೂ ಅಷ್ಟೇ, ಆ ಹೊಟ್ಟೆನಲ್ಲಿ ಮಗು ಇರುತ್ತಲ್ಲ ಆ ಮಗುದು ಅಷ್ಟೇ ಬ್ರೈನ್ ಡೆವಲಪ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಇವಾಗ ಬಿಳಿ ಎಳ್ಳನ್ನು ಕೂಡ ಸೇರಿಸ್ತಾಯಿದ್ದೀನಿ. ಈ ಬಿಳಿ ಎಳ್ಳನ್ನ ಸ್ವಲ್ಪ ಅದನ್ನು ಅಷ್ಟೇ ರೋಸ್ಟ್ ಮಾಡಬೇಕು. ಒಟ್ಟಾರೆ ಹೇಳಬೇಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಥರ ಲಾಡು ಮಾಡ್ಕೊಂಡು ತಿಂದರೆ ಎಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ.
ಮತ್ತು ಏರ್ ಗ್ರೋತಿಗೂ ಅಷ್ಟೇ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಎಲ್ಪ್ ಆಗುತ್ತೆ. ಹಾಗೆ ವೆಯ್ಟ್ ಲಾಸ್ ಮಾಡ್ತಿರೋರು, ವೆಯ್ಟ್ ಗೇನ್ ಮಾಡ್ತಿರೋರು ಪ್ರತಿಯೊಬ್ಬರು ಕೂಡ ತಿನ್ನೋದ್ರಿಂದ ಎಲ್ಲರಿಗೂ ಕೂಡ ಯೂಸ್ಫುಲ್ಲಾಗಿರುತ್ತೆ ಇದು. ನೋಡಿ, ಎಲ್ಲನೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ನಾನು ಫ್ರೈ ಮಾಡಿದ್ದೀನಿ. ನೋಡಿ, ಇವಾಗ ಇಷ್ಟನ್ನು ಕೂಡ ಫ್ರೈ ಮಾಡಿದ್ದೀನಿ. ಇದು ಎಲ್ಲ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ನೋಡಿ, ಜಾಸ್ತಿ ನಾನು ಯಾವುದನ್ನು ಕೂಡ ಫ್ರೈ ಮಾಡಿಲ್ಲ, ಮೀಡಿಯಮ್ಮಾಗೆ ಮಾಡಿದ್ದೀನಿ. ಇದು ಎಲ್ಲ ಇವಾಗ ತಣ್ಣಗಾದಮೇಲೆ ಇದನ್ನ ಇವಾಗ ರುಬ್ಬನ. ಇದು ಎಳ್ಳನ್ನಷ್ಟೇ ನಾನು ರುಬ್ಬೋದಕ್ಕೇನು ಹಾಕಲ್ಲ, ಏಕೆಂದರೆ ಸ್ವಲ್ಪ ದೊಡ್ಡ ಮಕ್ಕಳು ತಿನ್ನೋದ್ರಿಂದ ಮತ್ತು ನಾವು ದೊಡ್ಡವರು ತಿನ್ನೋದ್ರಿಂದ ಅದನ್ನು ಅಷ್ಟೇ. ಇದು ಕಡಲೆ ಬೀಜದ್ದು ಸ್ವಲ್ಪ ಸಿಪ್ಪೆ ತೆಗಿಯೋಣಂತ ಸಪ್ರೇಟಾಗಿ ಇಟ್ಟಿದ್ದೀನಿ. ಈ ಖರ್ಜೂರನೂ ಅಷ್ಟೇ. ಇವಾಗ ನೋಡಿ, ನಾನೆಲ್ಲನೂ ಮಿಕ್ಸಿನಲ್ಲಿ ಹಾಕಿ ರುಬ್ಬಿದ್ದೀನಿ. ಅಂದರೆ ನಾನು ತೀರಾ ಸಣ್ಣದಾಗೂ ಮಾಡಿಲ್ಲ, ತೀರಾ ದಪ್ಪ ದಪ್ಪಗೂ ಮಾಡಿಲ್ಲ. ಏಕೆಂದರೆ ಇಲ್ಲಿ ಬಂದು ಮಕ್ಕಳು ತಿನ್ನೋದ್ರಿಂದ ಅದಕ್ಕೋಸ್ಕರ ಅವರಿಗೆ ಅನುಕೂಲ ಆಗಲಿ ಅಂತ ನಾನು ಈ ರೀತಿ ಮಾಡಿದ್ದೀನಿ. ಮತ್ತು ಎಳ್ಳನ್ನಷ್ಟೇ ನಾನು ಮಿಕ್ಸಿಗೆ ಹಾಕಿ ರುಬ್ಬಿಲ್ಲ, ಅದನ್ನು ಅದೇ ರೀತಿಯೇ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತೀರಾ ಚಿಕ್ಕ ಮಕ್ಕಳು ತಿನ್ನೋದಾದರೆ ಸ್ವಲ್ಪ ಸಣ್ಣದಾಗಿ ಮಾಡಿದರೆ ಅನುಕೂಲ ಆಗುತ್ತೆ. ಇಲ್ಲಿ ಸ್ವಲ್ಪ ದೊಡ್ಡವರು ತಿನ್ನೋದ್ರಿಂದ ನಾನು ಮೀಡಿಯಮಾಗಿ ಮಾಡಿದ್ದೀನಿ. ತೀರಾ ದಪ್ಪನೂ ಮಾಡಿಲ್ಲ, ಸಣ್ಣಗೂ ಮಾಡಿಲ್ಲ, ಮೀಡಿಯಮ್ಮಾಗಿ ಮಾಡಿದ್ದೀನಿ. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಖರ್ಜೂರ ಮತ್ತು ಒಣದ್ರಾಕ್ಷಿನೂ ಅಷ್ಟೇ ಅದರೊಳಗಡೆನೆ ಮಿಕ್ಸಿಲಿ ಹಾಕಿ ರುಬ್ಬಿದ್ದೀನಿ. ಅದು ಉಂಡೆ ಕಟ್ಟೋಕ್ಕೆ ಬರ್ತಾಯಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲನ ಹಾಕಿದ್ದೀನಿ. ಬೆಲ್ಲನೂ ಅಷ್ಟೇ ಒಂದು 50 ಗ್ರಾಮ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಜಾಸ್ತಿ ಹಾಕಿದರೆ ಸ್ವೀಟು ಜಾಸ್ತಿ ಆಗುತ್ತೆ, ಮಕ್ಳಿಗೆ ತಿನ್ನೋದಕ್ಕೆ ಅಷ್ಟು ಇಷ್ಟಪಡಲ್ಲ ಅವರು. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಸ್ವಲ್ಪ ಹಾಕಿದ್ದೀನಿ ಬೆಲ್ಲನೂ, ಒಂದು 50 ಗ್ರಾಮ್ ಇದೆ. ಖರ್ಜೂರ ಮತ್ತು ನಾವು ಒಣದ್ರಾಕ್ಷಿ ಹಾಕಿರ್ತೀವಲ್ಲ, ಅದು ಸ್ವೀಟ್ ಇರುತ್ತೆ. ಹಂಗಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಸ್ವಲ್ಪನೇ ಹಾಕಿದ್ದೀನಿ ಬೆಲ್ಲನ. ಇದು ಇವಾಗೆಲ್ಲ ಒಂದು ಸ್ವಲ್ಪ ಪಾಕ ಬಿಟ್ಕೊಂಡಂಗೆ ಆದರೆ ಸಾಕು. ನಾನಿಲ್ಲಿ ಯಾವುದೇ ರೀತಿ ಒಂದೆಳೆ ಪಾಕ ಆ ಥರ ಏನು ಪಾಕ ಏನು ಬರೋ ಥರ ಮಾಡ್ತಾಯಿಲ್ಲ, ಜಸ್ಟ್ ಅದೆಲ್ಲ ಮಿಲ್ಟ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಜಸ್ಟ್ ಮಿಲ್ಟ್ ಆದರೆ ಸಾಕು, ಇಲ್ಲಿ ಯಾವುದೇ ರೀತಿ ಪಾಕ ಏನು ಬರೋದು ಬೇಡ, ಕಟ್ಟೋದಕ್ಕೆ ಹಂಗೇನೆ ಸಿಗುತ್ತೆ. ಇದಕ್ಕೆ ಒಂದು 2-3 ಸ್ಪೂನು ತುಪ್ಪನೂ ಸೇರಿಸ್ತಾಯಿದ್ದೀನಿ. ತುಪ್ಪ ಹಾಕಿರಷ್ಟೇ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆ ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ. ಇವಾಗ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿದರೆ ಸಾಕು.
ನೋಡಿ, ಇವಾಗ ಅದನ್ನು ನಾನು ಆಫ್ ಮಾಡಿದ್ದೀನಿ ಗ್ಯಾಸ್ನ. ಸಾಕು ಇಷ್ಟು ಮಾಡಿದರೆ. ಅದು ಏನು ಒಂದೆಳೆ ಪಾಕ ಬರಬೇಕು ಆ ಥರ ಅಂತ ಏನಿಲ್ಲ. ಪಾಕ ತೆಗೆದು ಮಾಡೋದಿದ್ರು ಮಾಡ್ಬೋದು, ಆದರೆ ನಾನು ಯಾವತ್ತೂ ಆ ರೀತಿ ಮಾಡಿಲ್ಲ. ಆ್ಯಕ್ಚುಲಿ ನಾನು ಇವತ್ತು ಮಾಡ್ತಿರೋದು ಫಸ್ಟ್ ಟೈಮೇ. ಫಸ್ಟ್ ಟೈಮ್ ಆದರೂ ತುಂಬಾ ಚೆನ್ನಾಗಿ ಬಂದಿತ್ತು.
ನೀಟಾಗಿ ಇವಾಗ ಮಿಕ್ಸ್.
ಮಿಕ್ಸ್ ಮಾಡ್ಕೊಂಡು ಬೆಲ್ಲ ಪಾಕ ನಮ್ಮದು ಏನು ಬಂದಿತ್ತು ಅದು ಮತ್ತು ಇದು ಎಲ್ಲ ನೀಟಾಗಿ ಈಗ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆದರೆ ಸ್ವೀಟು ಎಲ್ಲ ಕಡೆಯೂ ಬಂದಿರುತ್ತೆ. ಇಲ್ಲಾಂದರೆ ಒಂದು ಉಂಡೆಗೆ ಸ್ವೀಟ್ ಆಗಿರುತ್ತೆ, ಇನ್ನೊಂದು ಉಂಡೆಗೆ ಅದು ಸ್ವೀಟ್ ಆಗಿರಲ್ಲ. ಇವಾಗ ನೀಟಾಗಿ ಅದನ್ನು ನಾದ್ಬಿಟ್ಟು ಈ ಬಿಸಿ ಇರುವಾಗಲೇ ಈ ಉಂಡೆನ ಕಟ್ಟಬೇಕು. ಉಂಡೆ ಕಟ್ಟೋದಕ್ಕೆ ಇಲ್ಲಿ ನಾನು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ಕೈಗೆ ಅಂಟೋದಿಲ್ಲ, ಸರಿಯಾಗಿ ಸಿಗೋದಿಲ್ಲ ಅಂತವ. ನಮಗೆ ಸೈಜು ಎಷ್ಟು ಬೇಕೋ ಆ ಇದರಲ್ಲಿ ಸೈಜಲ್ಲಿ ನಾವು ಉಂಡೆನ ಕಟ್ಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಉಂಡೆನ ಮಾಡ್ತಾಯಿದ್ದೀನಿ. ತೀರಾ ದಪ್ಪದಾಗೂ ಮಾಡ್ತಿಲ್ಲ, ತೀರಾ ಚಿಕ್ಕದಾಗೂ ಮಾಡ್ತಿಲ್ಲ. ಒಂದು ಮೀಡಿಯಮ್ಮಾಗಿ ಉಂಡೆನ ರೆಡಿ ಮಾಡ್ತಾಯಿದ್ದೀನಿ. ತಿನ್ನೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು, ಟೇಸ್ಟಾಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಬಂದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಎಲ್ಲರೂ ತಿನ್ನೋದ್ರಿಂದನೂ ಅಷ್ಟೇ, ಎಲ್ರಿಗೂ ಅಷ್ಟೇ ಇಮ್ಯುನಿಟಿ ಪವರು ಬೂಸ್ಟ್ ಆಗುತ್ತೆ. ಹಾಗೆ ಮೂಳೆನೂ ಅಷ್ಟೇ ಗಟ್ಟಿ ಬರುತ್ತೆ, ಮಕ್ಕಳಿಗೂ ಅಷ್ಟೇ ಸ್ಟ್ರೆಂತು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಉಂಡೆ ಕಟ್ಟೋದಕ್ಕಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಯಾವ ಉಂಡೆನೂ ಅಷ್ಟೇ ಒಡೆದು ಹೋಗ್ತಾಯಿಲ್ಲ, ಅಷ್ಟು ನೀಟಾಗಿ ಬರ್ತಾಯಿದೆ. ಬಿಸಿ ಇರೋದ್ರಿಂದ ಬಿಸಿಲೇ ಬೇಗ ಬೇಗ ಉಂಡೆನ ಕಟ್ಟಿದರೆ ನೀಟಾಗಿ ಅದು ಹಿಡಿಯುತ್ತೆ. ನೋಡಿ, ಇವಾಗ ಉಂಡೆ ಎಲ್ಲನೂ ಕಟ್ಟಿ ಆಗಿದೆ. ಇದು ಈ ರೀತಿ ಬಂದಿದೆ. ಇವಾಗ ಒಂದು ಉಂಡೆನೂ ಅಷ್ಟೇ ಯಾವುದು ಕೂಡ ಒಡೆದೋಗಿಲ್ಲ, ಎಲ್ಲ ಅಷ್ಟು ನೀಟಾಗಿ ಬಂದಿದೆ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಮಾಡಿದ್ದು ಇದೇ ಫಸ್ಟ್ ಟೈಮು, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.